ನಮಸ್ಕಾರ ಎಲ್ಲರಿಗೆ. ಇವತ್ತು ನಾನು ತುಂಬ ಹೆಲ್ತಿಯಾಗಿ ಟೇಸ್ಟಿಯಾಗಿಯೂ ಮಹಾಶಿವರಾತ್ರಿ ಪ್ರಯುಕ್ತ ನಮ್ಮ ಮನೆಯಲ್ಲಿ ಸಬ್ಬಕ್ಕಿ ಪಾಯಸ ಮಾಡಿದ್ವಿ. ಈ ಪಾಯಸ ಮಾಡಲು ಏನೇನು ಬೇಕು, ಹೇಗೆ ಮಾಡೋದು ಅಂತೇಳಿ ನೋಡೋಣ ಬನ್ನಿ. ನಾನು ಫಸ್ಟು ಸಬ್ಬಕ್ಕಿ ಒಂದು ಕಪ್ನಷ್ಟು ತೊಗೊಂಡಿರೋದು, ಡ್ರೈ ಫ್ರೂಟ್ಸ್ಗಳು ಸಣ್ಣದಾಗಿ ಕಟ್ ಮಾಡಿಟ್ಟಿರೋದು. ಸ್ವಲ್ಪ ಡ್ರೈ ಫ್ರೂಟ್ಸ್ ನಾನು ಬಿಸಿನೀರಲ್ಲಿ ನೆನೆ ಹಾಕಿದ್ದೀನಿ. ಒಂದು 2 ಚಿಟಿಗೆಯಷ್ಟು ಕೇಸರಿ ದಳನ ನಾನು ಬಿಸಿನೀರಲ್ಲಿ ಒಂದು 10 ನಿಮಿಷದಿಂದನೇ ನೆನೆ ಹಾಕಿದ್ದೆ. ಗ್ಯಾಸ್ ಸ್ಟವ್ ಆನ್ ಮಾಡ್ಕೊಂಡು ಒಂದು 2 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ಈಗ ನೋಡಿ, ತುಪ್ಪ ಕಾದಿದೆ. ಇದಕ್ಕೆ ನಾವು ಒಂದು ಅರ್ಧ ಗಂಟೆ ಮುಂಚೆನೇ ಸಬ್ಬಕ್ಕಿನ ನೆನೆಸಿಟ್ಟಿದ್ವಿ. ಆ ಸಬ್ಬಕ್ಕಿ ನೆನೆಸಿಟ್ಟಿರೋಂಥದ್ದು ನೀರೆಲ್ಲ ತೆಗೆದ್ಬಿಟ್ಟು ಬಸ್ದ್ಬಿಟ್ಟು ಈಗ ತುಪ್ಪದಲ್ಲಿ ಹಾಕ್ತಾಯಿದ್ದೀನಿ. ಚೆನ್ನಾಗಿ ತುಪ್ಪದಲ್ಲಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡಿದಷ್ಟು ಒಳ್ಳೆ ಟೇಸ್ಟ್ ಬರುತ್ತೆ ಪಾಯಸ ಒಂದು. ಈಗ ನೋಡಿ, ಫ್ರೈ ಆಗ್ತಾಯಿದೆ. ನಾನು ಇದಕ್ಕೆ ಡ್ರೈ ಫ್ರೂಟ್ಸು, ಬಾದಾಮು, ಗೋಡಂಬಿ, ಪಿಸ್ತಾ ಇದನ್ನೆಲ್ಲದು ನಾನು ಹತ್ತತ್ತು ತೊಗೊಂಡು ಬಿಸಿನೀರಲ್ಲಿ ಒಂದು 10 ನಿಮಿಷದಿಂದನೇ ನೆನೆ ಇಟ್ಟಿದ್ದೆ. ಸಬ್ಬಕ್ಕಿನ ನಾನು 1 ಕಪ್ನಷ್ಟು ತೊಗೊಂಡಿದ್ದೆ. ಅದಕ್ಕೆ ನಾನು 2 ಕಪ್ನಷ್ಟು ನೀರು ಹಾಕ್ತಾ ಇರೋದು. ನೀರಿನ ಕ್ವಾಂಟಿಟಿ ಸ್ವಲ್ಪ ಕಡಿಮೆನೇ ಇರಲಿ, ಜಾಸ್ತಿ ಇರಬಾರ್ದು. ನೋಡಿರಿ, ಬೇಯ್ತಾ ಬೇಯ್ತಾ ಇದು ತಳ ಹಿಡಿಯುತ್ತೆ ಸಬ್ಬಕ್ಕಿ. ಇದನ್ನು ಸ್ವಲ್ಪ ಕೈ ಆಡಿಸ್ತಾನೆ ಇರಬೇಕು, ಸೀದೋಗ್ಬಿಡುತ್ತೆ ಇಲ್ಲಾಂದರೆ. ಇದಕ್ಕೆ ನಾವು ನೋಡಿ ತಿಕ್ನೆಸ್ ಬಂದಿದೆ. ಇದಕ್ಕೆ ನಾವು ಮಿಕ್ಸಿ ಜಾರಲ್ಲಿ ಡ್ರೈ ಫ್ರೂಟ್ಸ್ಗಳೆಲ್ಲ ನೆನೆ ಇಟ್ಟಿದ್ವಲ್ಲ, ಅದನ್ನ ನಾನು ನುಣ್ಣಗೆ ರುಬ್ಕೊಂಡು ಹಾಕ್ತಾಯಿದ್ದೀನಿ. ನಮ್ಮ ಮನೆಯವ್ರಿಗೆ ಇಷ್ಟ ಆಗಲ್ಲ ತೆರೆ ತೆರೆ ಇದ್ದರೆ, ಡ್ರೈ ಫ್ರೂಟ್ಸ್ ಇಷ್ಟಪಡಲ್ಲ. ಹಾಗಾಗಿ ಅವ್ರಿಗೆ ಗೊತ್ತಾಗಬಾರ್ದು ಅಂತೇಳಿ ನಾನು ನುಣ್ಣಗೆ ರುಬ್ಬಿಟ್ಟು ಹಾಕ್ತಾಯಿದ್ದೀನಿ. ನಿಮಗೆ ಡ್ರೈ ಫ್ರೂಟ್ಸ್ ಇಷ್ಟ ಅಂತಂದರೆ ಸ್ವಲ್ಪ ತೆರೆ ತೆರೆಗೆ ರುಬ್ಬ್ರಿ, ಚೆನ್ನಾಗಿರುತ್ತೆ. ಇದಕ್ಕೆ ನೋಡಿ, ನಾನು 1 ಕಪ್ನಷ್ಟು ಹಾಲು ಹಾಕ್ತಾಯಿದ್ದೀನಿ. ಮಿಕ್ಸಿ ಜಾರಲ್ಲಿ ಮಿಕ್ಸಿ ಮಾಡ್ಕೊಂಡಿದ್ವಲ್ಲ ಡ್ರೈ ಫ್ರೂಟ್ಸ್, ಅದು ವೇಸ್ಟ್ ಆಗಬಾರ್ದು ಅಂತೇಳಿ ಒಂದು ಸ್ವಲ್ಪ ಹಾಲು ಹಾಕ್ಬಿಟ್ಟು ವಾಶ್ ಮಾಡಿ ಹಾಕ್ತಾಯಿದ್ವಿ. ನೋಡಿ, ಚೆನ್ನಾಗಿ ಗೂರಾಡ್ತಾ ಇರಬೇಕು. ಈಗ ಚೆನ್ನಾಗಿ ಬೇಯ್ತಾ ಇದೆ. ಇದಕ್ಕೆ ನಾವು ಕೇಸರಿ ದಳಗಳ್ನ ಬಿಸಿನೀರಲ್ಲಿ ಒಂದು 10 ನಿಮಿಷ ನೆನೆ ಇಟ್ಟಿದ್ದೆ, ಇದನ್ನು ಹಾಕ್ತಾಯಿದ್ದೀನಿ. ಕೇಸರಿ ದಳ ಬಂದು ಬೇಯ್ತಾ ಬೇಯ್ತಾ ಒಳ್ಳೆ ಕಲರ್ ಕೊಡುತ್ತೆ. ಇದಕ್ಕೆ ನೋಡಿ, ನಾನು ಮಿಲ್ಕ್ ಮೈಡ್ ಕ್ರೀಮನ್ನ ಹಾಕ್ತಾಯಿದ್ದೀನಿ. ನಿಮ್ಮ ಕಡೆ ಯಾವುದಿದ್ರೂ ಓಕೆ. ಅದು ಇಲ್ಲಪ್ಪ ಅಂತಂದರೆ ಸಕ್ಕರೆ ಆದರೂ ಬಳಸ್ಬೋದು. ಸಕ್ಕರೆ ತಿನ್ನಲ್ಲ ಅನ್ನೋರು ಬೆಲ್ಲ ಬೇಕಾದರೆ ಬಳಸ್ರಿ. ನೋಡಿ, ಈಗ ಕೇಸರಿ ದಳನೂ ಇಲ್ಲಪ್ಪ ಅಂತಂದರೆ ಅರಿಶಿನನೂ ಬಳಸ್ಬೋದು. ಅದೂ ಇಲ್ಲಪ್ಪ ಅಂತಂದರೆ ಬಾದಾಮ್ ಪೌಡ್ರ್ ಬರುತ್ತೆ, ಒಂದು 20 ರೂಪಾಯಿ, 10 ರೂಪಾಯಿ ಆ ಥರ ಎಲ್ಲ ಸಿಗುತ್ತೆ ಸಣ್ಣ ಸಣ್ಣ ಸ್ಯಾಚೆಟ್ಸ್ಗಳು. ಅದನ್ನಾದರೂ ಹಾಕ್ಬಿಟ್ಟು ನೀವು ಉಪಯೋಗಿಸ್ಕೋಬೋದು. ಮನೆಯಲ್ಲಿ ಏಲಕ್ಕಿ ಇದ್ದರೆ ಒಂದೆರಡು ಏಲಕ್ಕಿನೂ ಚೆನ್ನಾಗಿ ಕುಟ್ಬಿಟ್ಟು ಹಾಕ್ರಿ, ಚೆನ್ನಾಗಿರುತ್ತೆ, ಒಳ್ಳೆ ಸ್ಮೆಲ್ ಕೊಡುತ್ತೆ. ನಮ್ಮ ಕಡೆ ಏಲಕ್ಕಿ ಪುಡಿ ಇತ್ತು, ಒಂದು ಚಿಟಿಗೆಯಷ್ಟು ಹಾಕಿದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಗ್ಯಾಸ್ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ರೆಸಿಪಿಗಳನ್ನ ನೀವು, ಈ ಥರ ಸಬ್ಬಕ್ಕಿ ರೆಸಿಪಿಗಳನ್ನ ನೀವು ಸಮ್ಮರ್ ಟೈಮಲ್ಲಿ ಮಾಡ್ಕೊಂಡು ತಿಂದ್ರಂತೂ ತುಂಬ ಯೂಸ್ ಆಗುತ್ತೆ, ಉಪಯೋಗ ಆಗುತ್ತೆ ಈ ರೆಸಿಪಿಗಳು. ಈಗ ನೋಡಿ, ಇದಕ್ಕೆ ನಾವು ಡ್ರೈ ಫ್ರೂಟ್ಸ್ಗಳನ್ನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ವಿ, ಅದನ್ನು ಹಾಕ್ತಾಯಿದ್ದೀನಿ. ತಿಂತಾ ಇರ್ಬೇಕಾದ್ರೆ ಮಧ್ಯದಲ್ಲಿ ಸಿಕ್ಕರಂತೂ ಒಳ್ಳೆ ಟೇಸ್ಟ್ ಕೊಡುತ್ತೆ ಡ್ರೈ ಫ್ರೂಟ್ಸು. ಈ ಥರ ನೀವು ಡ್ರೈ ಫ್ರೂಟ್ಸ್ ಇಲ್ಲ ಅಂತಂದರೆ ಸ್ಕಿಪ್ ಮಾಡ್ಬೋದು. ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು.